ಊಟದ ತಟ್ಟೆಯ ವಿಚಾರವಾಗಿ ನಡೆದ ವಾಗ್ವಾದ ವಿಕೋಪಕ್ಕೆ ಹೋಗಿ ಹೊಡೆದಾಟ ನಡೆದಿದೆ. ನಿಮ್ಮ ಮನೆಯಿಂದಲೇ ಊಟದ ತಟ್ಟೆಗಳನ್ನ ತೆಗೆದುಕೊಂಡು ಬಾ ಅಂತ ಹೇಳಿ ವ್ಯಕ್ತಿಗಳ ಮೇಲೆ ಮಾರಣಾಂತಿಕ ಹಲ್ಲೆಯಾಗಿದೆ. ಗುಂಡೇವಾಡಿ ಗ್ರಾಮದಲ್ಲಿ ನಡೆದ ಘಟನೆ ಇದಾಗಿದ್ದು, ಬೆಳಗಾವಿ ಜಿಲ್ಲೆಯ Athani ತಾಲೂಕಿನ ಗುಂಡೇವಾಡಿ ಗ್ರಾಮದ ಕಳೆದ ಮೂರು ದಿನಗಳ ಹಿಂದೆ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ದೇವೇಂದ್ರ ಕಾಂಬಳೆ, ರಾಹುಲ್ ಕಾಂಬಳೆ ಹಲ್ಲೆಗೊಳಗಾದ ವ್ಯಕ್ತಿಗಳು.
ಜಾತ್ಯತೀತ ಮಾತಾಡೋದ್ರಿ ಬೇರೆ ಹೊಲಸು ಮಕ್ಕಳ ತಾಟ್ ತರುತ್ತೆ ಹೆಂಗ್ರಿ ನಿಮ್ಮ ಮನೆಯಿಂದ ಮತ್ತು ಊಟಕ್ಕೆ ಬಂದಿರಿ ಮಕ್ಕಳ್ರೆ, ನೀವು ಭಾಳ ಸಲಿಗೆ ಬಿದ್ದಿರಿ ಊರಾಗ ಅಂತೇಳಿ ಸರ್. ಹಂಗೆ ಅನ್ನಟ್ಲೆ ಸರ್ ನಾವು ಕೇಳಕ್ಕೆ ಹೋದ್ರಿ, ಹಿಂಗೆ ಬೈಲ್ತೀರಿ, ಊಟಕ್ಕೆ ಕರೆಸಿ ಮತ್ತು ನಮ್ಗೆ ಹಿಂಗೆ ಅಪಮಾನ ಮಾಡ್ಲತ್ತೀರಿ ಅಂತೇಳಿ ಕೇಳಕ್ಕೆ ಹೋದಾಗ ಸರ್ ನಮ್ಮ ಸರ್ ಅವರೆಲ್ಲ ಅಷ್ಟು ಕೂಡಿ ಸರ್ ರೀ ತಲ್ಯಾಗ ರಾಡ್ ನಿಂದ್ರಿ ಮತ್ತು ಜಾರಿ ರೀ ಅವು ಕಡ್ತಾರ ಕೂಡ ಸರ. ಮತ್ತು ಅವು ಕಾಯಿಪಲ್ಲೆ ಕೊಯ್ಯೋ ಚಾಕುದ್ನ ಸರ ಎಲ್ಲ ಎದೆಗೆಲ್ಲ ವಾರ್ ಮಾಡ್ಯಾರ ಸರ್. ಎದೆಗೆ ಹೊಡ್ದಾರ ರೀ, ತಲೆ ಎಲ್ಲ ಹೊಡ್ದಾರ ಸರ್, ತಲೆ ಹೊಡ್ದಾರ ಸರ್. ಇಪ್ಪತ್ತೆಂಟನೇ ತಾರೀಕು ನೈಟ್ ಏನೋ ಬಂದು ಹೋಗ್ಯಾರ ಸರ್ ಪೇಶಿ ರೀ ಹೊನ್ವಾಡ್ ಸರ್ ಅಂತ. ಅದ್ರ ಮ್ಯಾಗ ಯಾರೂ ಬಂದಿಲ್ಲ ಸರ್, ಏನಂತ ಕೇಳಿಲ್ಲ ಸರ್. ಮತ್ತು ನಮ್ಮಲ್ಲಿಯವ್ರು ಹೋಗಿ ನಮ್ಮ ಕಡೆ ಸಂಬಂಧಿಕರು ಹೋಗಿ ಸರ್ ಎಫ್ ಆರ್ ಮಾಡ್ಲಕ್ಕೆ ಹೋದ್ರೆ ಎಫ್ ಆರ್ ಮಾಡೋರು ಸರ್. ಈಗ ಎಫ್ ಆರ್ ಆಗಿತ್ತು ಅಂತ ಹೇಳ್ತಾರೆ ಸರ್. ಎಫ್ ಆರ್ ಕಾಪಿ ಕೊಡು ಅಂತ ಹೇಳಿ ಹೋದ್ಮೇಲೆ ಸರ್ ಇನ್ನೂ ಪಿ ಎಸ್ ಐ ಬಂದಿಲ್ಲ, ಅವ್ರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂದಿಲ್ಲ ಸರ್. ಸುಳ್ಳು ಹೇಳ್ತಾರೆ ಸರ್. ನಾವು ಮೂರು ದಿವಸ ಹತ್ರ ಬಂದ್ರು ಸರ್ ನಮ್ದು ಕೇಸ್ ಮಾಡ್ಕೊಂಡಿಲ್ಲ ಸರ್, ಅವ್ರು ಕೇಸ್ ಮಾಡ್ಕೊಂಡಿಲ್ಲ ಸರ್. ಈಗ ನಮ್ಗೆ ಸ್ವಲ್ಪ ಆರಾಮ್ ಜಾಸ್ತಿ ಪೆಟ್ಟಾಗ್ಯಾರ ಸರ್.
ಸರ್, ಊಟಕ್ಕೆ ಹೋಗಿದ್ವಿ ಸರ್. ನೀವು ಊಟಕ್ಕೆ ಕರ್ದಿರಿ ಸರ್ ಅವ್ರು ಆನಂದ್ ಜಾಧವ್ದು ರೀ. ಊಟಕ್ಕೆ ಊಟಕ್ಕೆ ಹೋಗಿದ್ರಿ ಮತ್ತು ತಾಟ್ ಯಾಕೆ ತಂದಿ ಅಂತ ಕೇಳಿದ್ರು. ತಾಟ್ ನಾವು ಒಂದು ಸ್ವಲ್ಪ ಕರೆದ್ರೆ ಕರೆದು ಯಾಕೆ ಅಸಹ್ಯ ಮಾಡ್ತಾರೆ, ಹಿಂಗೆ ಯಾಕೆ ಅನ್ನತ್ತಾರೆ ಮಂದ್ಯಾಗ ರೀ ತಂದು. ಮತ್ತೆ ನೀವು ಹೊಲಸು ಸುಳಿ ಮಕ್ಕಳು, ನಿಮ್ಗೆ ಗೊತ್ತಾಗೋದು ನೀವು ತಾಟ್ ತರೋದು ಮಾಡೋದು. ನಾವು ಹೊಲಸು ಸುಳಿ ಮಕ್ಳು ಯಾಕೆ ಅನ್ನತ್ತಾರೆ ಸರ್? ನೀವು ಊಟಕ್ಕೆ ಕರೆದು ಹಿಂಗೆ ಯಾಕೆ ಅಸಹ್ಯ ಮಾಡ್ತೀವಿ ಅಂದ್ಗಳು ನಮ್ಗೆ ವಾದ ಆಗ್ತಿರಿ ಬೋಸಡಿ ಮಕ್ಕಳು ತಂದು ಅವ್ರು ಬಡಿಯಾಕೆ ಚಾಲು ಮಾಡಿದ್ರು. ನೀವು ಬಡದು ಚಾಕು ಚೂರಿ ರೀ, ದೊಡ್ಡ ದೊಡ್ಡ ಹತಾರದು ಎಲ್ಲ ಇದ್ದು ಸರ್. ಈ ಥರ ಲೆವೆಲ್ ಬಡಿಯಾಕೆ ಚಾಲು ಮಾಡಿ ಬಿಡ್ಸಾಕೆ ಬಂದಾಗ ನಮ್ಮ ಮಮ್ಮಿ ಮೇಲೂ ಹಲ್ಲೆ ಮಾಡಿರಿ ಸರ್. ಅವ್ರ ಮೇಲೆ ಹಲ್ಲೆ ಮಾಡಿ ಸೀರೆ ಎಲ್ಲ ತೆಗ್ಯಾಡ್ರಿ ಸರ್.
ಮನೆಗೆ ಊಟಕ್ಕೆ ಎಂದು ಕರೆಸಿ ಹಲ್ಲೆ ನಡೆಸಿದ್ದಾರೆ ಎಂದು ಗಂಭೀರ ಆರೋಪ ಮಾಡಿದ್ದಾರೆ. ಊಟದ ತಟ್ಟೆಯನ್ನ ನಿಮ್ಮ ಮನೆಯಿಂದಲೇ ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಆನಂದ್ ಜಾಧವ್ ಹಾಗೂ ಸಹಚರರಿಂದ ಹಲ್ಲೆ ನಡೆಸಲಾಗಿದೆ ಎಂದು ಹೇಳಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಹಲ್ಲೆಗೊಳಗಾದವರು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಅಥಣಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Uday Hosmani, K M M Kannada news, Chikkodi.